ಇವ್ರೊಂದು ಲೋನಿಗೆ ಅಪ್ಲೈ ಮಾಡಿದ್ರು, ಎಲ್ಲ ಸರಿ ಐತಿ. ಅವ್ರ ಫೋಟೋ ಬೇಕಾಯ್ತು ರೀ, ಫೋನ್ ಹಚ್ಚಿ ನೋಡ್ರಿ.
ಯಾವ ಪಬ್ಜಿ ಆಡೋದ್ ಮುಂದೆ ಹಚ್ಬೇಕು ಇವು. ನಿಂದ್ರಪ್ಪ, ಯಾವ ಹೊಸದಾಗಿ ನಂಬರ್ ಬಂತಲ್ಲಿದ.
ಹಲೋ ರೀ.
ಹಾ, ಹಲೋ.
ಸರ್, ನೀವು ಲೋನಿಗೆ ಅಪ್ಲೈ ಮಾಡಿದ್ರಲ್ರಿ?
ಹಾ ಸರ್.
ಎಲ್ಲ ಡಾಕ್ಯುಮೆಂಟ್ ಕರೆಕ್ಟ್ ಅದಾವ, ನಿಮ್ಮದು ಫೋಟೋ ಬೇಕಾಯ್ತು.
ಅಲ್ಲೇ ವಾಟ್ಸಾಪ್ನಾಗ DP ಇಟ್ಟ ನೋಡ್ರಿ, ಅದನ್ನ ತಕೊಂಡ್ ಇದನ್ ಮಾಡ್ರಿ.
DP ರೀ, ನೋಡ್ತಾನೆ ಹಂಗ ಲೈನ್ ಮೇಲೆ. DP. Hello ರೀ.
ಹಾ, ಹಲೋ.
ನೀವು ಏನ್ರಿ, ಕಾರ್ ಗಾಡಿ ಐತ್ರಿ DP?
ಆ ಕಾರ್ ಗಾಡಿ ಒಳಗ್ ನಾನ ಕುಂತನ್ರಿ, ಅದ್ನ ಕಾ ತಗದ್ ತಕೋ.
ಕಾರ್ ಹೆಂಗ್ರಿ? ನಿಮಗೆ ಫೋಟೋ ಬೇಕ್ರಿ. ಕಾರ್ ಗಾಡಿ ಹೆಂಗ್ ಹೋಗಿ ತಕ್ಕೋದು ನಿಮ್ಮನ್ನ?
ಕಾರ್ ಗಾಡಿ ಒಳಗ್ ನಾನ ಅದನು, ಅದಕ್ಕ ಹೋಗಿ ತಕೋ ಅನ್ನತ್ತೇನ್ರಿ.
ಹೆಂಗ್ ಹೋಗಿ ತಕ್ಕೋದು ಮನೆ ಏನಿದ್ರಾಗ?
ಕದಾ ತೆಗದ್ ತಕ್ಕೋರಿ.
ಇದೆಲ್ಲ ತೆಗಿಯಾಕ ಬರಲ್ಲ. ಬೋನಿದ ಅದಾಕ ಕೇಳ್ತಿಲ್ಲ. ಏ, ಬರ್ವಾತು ಮನೆ ಇದ.
ಬರ್ವಾತ ನಾ ಏನ್ ಮಾಡ್ದೆ? ಕದಾ ತೆಗಿಬೇಕಲ್ಲ, ಲಾಕ್ ಆಗೈತ್ ನೋಡ್, ಲಾಕ್.
ಕೂಡ ಏನ್ ಅಂತ?
ಲಾಕ್ ತೆಗಿ, ಲಾಕ್, ಲಾಕ್.
ಹಾಕ ಇದು ಐತಲ್ಲ. ಏ, ಬರ್ವಾತು.
ಏ, ಚಾವಿ ನನ್ ಕಡೆ ಐತ, ಅದನ್ನೊಂದ್ ಮರ್ತಿದ್ನೆ. ಚಾವಿ ಕೊಡಾಕ್ ಬರ್ತಾನ, ನಿಂದ್ರ, ಚಾವಿ ಕೊಡಾಕ.
ತೊಂಬ ಪಟ್ಟ ತೊಂಬ.
ಹಾ, ತೊಯ್ಡ.